제주도의 대표 căl는 한국의 전통주양 wicked 방문 vested its 8 스승이 기회가 된소 2 2 이슬 이분은 울� thorough இல்ல இல்ல ஆளுது அந்த அந்த கணத்தக நீர் ஊத்தி நீர் கிஞ்சி மோடுbro சோ நீர் இங்க வந்துறது அங்க போகுது சாக் அஷ்ட சாக் சினிமா நல்லா விடக்க இந்த அந்த கத்தியுள்ள போதும் சரி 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 போட்ட முடிய இது கட்டப்பட்டு அது அல்ல விட்டு சரி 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 ಸರಾ ನೀವು ನಿಮಕ್ಕೆ ಜಲಾಶಯದ ಮೀನುಗಾರರ ಕ್ಷೇಮ ವರದಿಗಾಗಿ ನಾವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಯೋಜನೆಗಳನ್ನ ಕೈಗೊಂಡಿದ್ದೀವಿ ಪ್ರತಿ ವರ್ಷ ಮೀನುಗಾರಿಕೆ ಇಲಾಖೆಯಿಂದ ಎರಡು ಎಕರೆ ಎರಡು ಎಕರೆ ಪ್ರದೇಶದಲ್ಲಿ ಮೀನುಮಾರಿ ಬೆಳೆಸುವ ಸಲುವಾಗಿ ಯೋಜನೆ ಇತ್ತು ಆ ಅಡಿಯಲ್ಲಿ ನಾವು ಪ್ರತಿ ವರ್ಷವೂ ಅದೇ ಎರಡೇ ಎರಡು ಎಕರೆ ಪ್ರದೇಶದಲ್ಲಿ ಮೀನು ಬೆಳೆಸ ಮೀನು ಮರಿ ಬೆಳೆಸುವಂಥ ಒಂದು ಹೊಂಡ ಕೊಳಗಳನ್ನು ನಿರ್ಮಾಣ ಮಾಡಿ ಕೊಟ್ಟರೆ ಇಲಾಖೆಯಿಂದ ನಮಗೆ ಅದಕ್ಕೆ ಬೇಕಾಗುವಂಥ ಸ್ಪಾನ್ ಮರಿಗಳು ಉಚಿತ ಕೊಡ್ತಾರೆ ಹಾಗೂ ಅದಕ್ಕೆ ಬೇಕಾ ಆಹಾರಗಳನ್ನು ಎಲ್ಲ ಉಚಿತವಾಗಿ ಕೊಡ್ತಾ ಇದ್ದಾರೆ ಅದರಿಂದ ನಾವು ಪ್ರತಿ ವರ್ಷವೂ ಇಲಾಖೆಯನ್ನು ಗಮನ ತಂದು ಇಲಾಖೆ ಮೇಲೆ ಸಾಗರ ಅಡಿಯೋದ ಇಲಾಖೆಯನ್ನು ಕರ್ ಕರೆದು ಶಿವಮೊಗ್ಗ ಇಲಾಖೆ ಅಧಿಕಾರಿಗಳನ್ನ ಕರೆದು ಅವ್ರನ್ನ ಗಮನಕ್ಕೆ ತಂದು ಹೊಳಗಳನ್ನ ಕೊಳಗಳನ್ನ ನಿರ್ಮಾಣ ಮಾಡಿ ಮರಿಗಳನ್ನು ಬಿಟ್ಟು ಪ್ರತಿ ವರ್ಷವೂ ಎರಡು ಇದಕ್ಕೆ ಈ ಕಾಣುತ್ತಿರುವ ಹೊಂಡದಲ್ಲಿ ಸುಮಾರು ಒಂದ್ ಹದಿನೈದು ಇಪ್ಪತ್ ಹದಿನೈದು ಲಕ್ಷ ಮೀನು ಮರಿ ಸ್ಪಾನ್ ಬಿಟ್ಟಿದ್ವಿ ಪ್ರತಿ ವರ್ಷ ಬಿಡ್ತಾ ಇದೀವಿ ಯಾಕಂದ್ರೆ ಈ ರೀತಿ ಮೀನು ಮರಿ ಬೆಳೆಸೋದ್ರಿಂದ ಮೀನುಗ ಮೀನು ಈ ನೀರಿಗೆ ಬೆಳೆದು ಈ ಈ ನೀರ ಮೀನನ್ನ ಈ ಮೀನುಗಳು ಬೆಳೆದ ಮೀನುಗಳ ಜಲಾಶಯಕ್ಕೆ ಹೋಗ್ಬಿಟ್ರೆ ಅನುಕೂಲ ಆಗುತ್ತೆ ಅದರಿಂದ ಮೀನುಗಾರರ ಕಷ್ಟವು ಆಗುತ್ತೆ ಅದರಿಂದ ಪ್ರತಿ ವರ್ಷ ನಾವು ಈ ಮೀನು ಈ ತರ ಯೋಜನೆಗಳನ್ನ ಮಾಡ್ತಾ ಇದೀವಿ ಅಂದ್ರೆ ಪ್ರತಿ ವರ್ಷ ಅಂದ್ರೆ ಪ್ರತಿ ಎರಡು ಎರಡ ಪ್ರದೇಶದಲ್ಲಿ ಏನ್ ಮರಿ ಬೆಳೀವಿ ಬೆಳೆಕ್ಕೆ ಅವಕಾಶ ಮಾಡಿಕೊಡ್ತಾ ಇಲಾಖೆಯಿಂದ ನಮ್ಮ ಇಲಾಖೆ ಸಪೋರ್ಟ್ ನಮಗೆ ಮಾಡ್ತಾ ಇದೆ ಇಲಾಖೆಗೂ ನಾವು ಸಂಘದ ವತಿಯಿಂದ ನಾವು ಕೈಗೆ ಜೋಡಿಸಿ ಮೀನುಗಾರ ಕೈ ಜೋಡಿಸಿ ಎರಡು ಸಾವಿರದ ಹದಿನಾಲ್ಕರಿಂದ ಯೋಜನೆ ಮಾಡ್ತಾ ಇದೀವಿ ಈಗ ಮೀನು ಮರಿ ಬೆಳೆಸೋದ್ರಿಂದ ಮೀನುಗಾರರು ಅನುಕೂಲ ಆಗುತ್ತೆ ಅದರಿಂದ ಈ ನಾವು ಮುಂದಿನ ಸಲ ಮುಂದಿನ ಸಲ ಆದರೂ ಒಂದು ಮೂರು ಎಕ್ಟರ್ ಪ್ರದೇಶದಲ್ಲಿ ಮೀನು ಮರಿ ಬೆಳಕ್ಕೆ ಅವಕಾಶ ಮಾಡಿ ಕೊಡುವಂತ ಕೊಡ್ಬೇಕಂತ ನಾವು ಇಲಾಖೆ ಅಧಿಕಾರಿಗಳು ತಮ್ಮ ಮುಂದೆ ನಾವು ಕೇಳ್ಕೊಳ್ತಾ ಇದೀವಿ ಯಾಕಂದ್ರೆ ಈ ಮರಿಗಳು ಬೆಳವಣಿಗೆ ನೋಡ್ತಾ ಇದೀವಿ ನಮ್ಮ ಮೀನು ಮರಿ ಈ ಹೊಂಡದಿಂದ ಮೀನು ಮರಿ ಎಳೆದು ಈಗ ಜಲಾಶಯ ಬಿತ್ತನೆ ಮಾಡಿದ್ದೀವಿ ಇನ್ನು ಅದು ಹತ್ತು ದಿವಸ ಬೆಳೆದ್ರು ಆ ಮರಿಗಳು ಜಾಸ್ತಿ ಬೆಳವಣಿಗೆ ಬರುತ್ತೆ ಜಲಾಶಯದ ನೀರು ಮೇಲೆ ಬಂದಾಗ ಜಲಾಶಯದಿಂದ ಮೀನ್ ಮೀನು ಮರಿಗಳ ಮೇಲೆ ಬಂದಾಗ ಇದೇ ನೀರಲ್ಲೇ ಮೀನು ಮರಿಗಳು ಜಲಾಶಯ ಸೇರಿಬಿಟ್ರೆ ಅದು ಎಲ್ಲಾದ್ರೂ ಹೋಗಿ ಬದುಕೊಂಡು ಮೀನುಗಾರ ಅನುಕೂಲ ಆಗುತ್ತೆ ಈಗ ಯಾವ ಯಾವ ಕ್ಯಾಟ್ಲಾ ಇದೆ ರಹು ಇದೆ ರಹು ಇದೆ ಮುರುಗೋಲ್ ಇದೆ ಜಾಸ್ತಿಯಾಗಿ ನಾವು ಕ್ಯಾಟ್ಲ ಬಿಟ್ಟಿದೀವಿ ಜಾಸ್ತಿ ಆಗಿ ಕೆಳಗೆ ಒಂದು ಬಾಡಿದೆ ಕೆಳಗೊಂದು ಭಾಗ ಬಾಡ ಮಾಡಿದ್ವಿ ಮಾಡಿದಿವಿ ಅದರಲ್ಲೂ ಕ್ಯಾಟ್ಲ ಇದೆ ನೀರು ತುಂಬ ಹೋಗ್ಬಿಡುದು ಬೇಗ ಇದು ಈ ಕೊಂಡದಿಂದ ಕೆಳಗೊಂದು ಹೊಂಡ ಇದೆ ಅದರಲ್ಲೂ ಮಾಡಿದೀವಿ ಅದು ಮುಳಗೋಗ್ಬಿಡುದು ಇದು ಕಾರಣಕ್ಕೋಸ್ಕರ ಮಾಡಿದ ಮಾಡಿದೀವಿ ಇದರಲ್ಲಿ ಕ್ಯಾಟ್ಲ ಇದೆ ರಹು ಇದೆ ಗುರುಗೋಲ್ ಮರಿಗಳು ಇದೆ ಇನ್ನು ಹತ್ತು ದಿವಸ ಬೆಳೆದು ಬಿಟ್ಟು ಅದು ದೊಡ್ಡ ಗಾತ್ರದಲ್ಲಿ ಒಂದ್ ಎರಡು ಇಂಚು ಗಾತ್ರದಲ್ಲಿ ಮೇಲ್ ಮಾರಿ ಬೆಳೆಯುತ್ತೆ ಅದು ನೀರು ಬಂದ ತನ್ನಷ್ಟಿಗೆ ಹೋಗ್ಬಿಟ್ರೆ ಎಲ್ರಿಗೂ ಮೀನುಗಾರ ಅನುಕೂಲ ಆಗುತ್ತೆ ಒಂದು ನಾವು ಮಾಡ್ತಾ ಇದ್ದೀವಿ ಇಲಾಖೆಯಿಂದ ನಮಗೆ ಆ ಸಪೋರ್ಟ್ ಇದೆ ಇಲಾಖೆಯಿಂದ ಅದಕ್ಕೆ ಬೇಕಾಗುತ್ತಾ ಮೈಸ್ಪಾನ್ ಮರಿಗಳು ಅದಕ್ಕೆ ಆ ಸಗಣಿ ಮತ್ತು ಅಕ್ಕಿ ತೋಡು ಮತ್ತು ಶೇಂಗಾ ಹಿಂಡಿ ಎಲ್ಲ ಮೈಗೊಂದು ಕೊಡ್ತಾರೆ ನಾವು ಸಂಘದಿಂದ ನಾವು ಕೊಳ ನಿರ್ಮಾಣ ಮಾಡಿ ಕೊಡಬೇಕು ಕಾವಲು ಈ ಥರ ಮಾಡಿಕೊಟ್ರೆ ನಾವು ಅದಕ್ಕೆ ನಮಗೆ ಸಹಾಯ ಮಾಡ್ತಾರೆ ಇಲ್ಲ ಅವ್ರು ಕೊಟ್ಟಿರೋ ಮೀನ್ ಮರಿಗಳನ್ನ ನಾವು ತಂದು ಬೇಕಾಬಿಟ್ಟು ಮಾಡಿಬಿಟ್ರೆ ಆ ಮರಿಗಳು ಕೊಡಲ್ಲ ಅದರಿಂದ ನಾವು ಉದ್ದೇಶಪೂರ್ವವಾಗಿ ಜನರ ಕಣ್ಣಿಗೆ ಮೀನ್ಮಾರಿ ತೋರಿಸಬೇಕನ್ನೋ ಉದ್ದೇಶದಿಂದ ನಾವು ತೋರಿಸಿದೀವಿ ಸಕ್ಸಸ್ ಆಗಿದೆ ಮೀನ್ ಮರಿ ಬೆಳೆದಿವಿ ನನಗೂ ನಾವು ಅವ್ರ ನಾವು ಶ್ರಮ ಪಟ್ಟಿದ್ದಕ್ಕೆ ನಮಗೊಂದು ಅದರಲ್ಲಿ ನಮಗೆ ರಿಸಲ್ಟ್ ಸಿಕ್ಕಿದೆ ಎಲ್ಲರಿಗೂ ನಮಸ್ಕಾರಗಳು ನನ್ನ ಹೆಸರು ತಿಮ್ಮಪ್ಪ ಎಮ್ ಎಚ್ ಮೀನುಗಾರಿಕೆ ಸಹಾಯಕ ನಿರ್ದೇಶಕರು ಜಲಾಶಯ ಸಾಗರ ನಾವು ಇಲಾಖೆಯಿಂದ ಜಲಾಶಯದಲ್ಲಿ ಮರಿ ಉತ್ಪಾದನೆ ಹೆಚ್ಚಿಸುವ ಉದ್ದೇಶದಿಂದ ಎರಡು ಮುಖ್ಯವಾದ ಯೋಜನೆಗಳನ್ನು ಹಮ್ಮಿಕೊಂಡಿದ್ದೀವಿ ಒಂದು ಜಲಾಶಯದಂಚಿನ ಅಂಚಿನ ಕೊಳಗಳಲ್ಲಿ ಮೀನ್ಮರಿಯನ್ನು ಪಾಲನೆ ಮಾಡುವುದು ಅದು ಕೂಡ ಇವತ್ತು ಈಗ ಮಾಡಿ ಮೀನುಮರಿ ಪಾಲನೆ ಮಾಡಿ ಬಿತ್ತನೆಯನ್ನು ಮಾಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಇನ್ನೊಂದು ಬಲಿತ ಬಿತ್ತನೆ ಮರಿಗಳನ್ನು ಜಲಾಶಯಕ್ಕೆ ದಾಸ್ತಾನು ಮಾಡುವಂತ ಎರಡು ಯೋಜನೆ ಇದರಿಂದಾಗಿ ಮೀನು ಉತ್ಪಾದನೆ ಜಾಸ್ತಿಯಾಗಿ ಮೀನು ಹಿಡುವಳಿ ಜಾಸ್ತಿಯಾಗಿ ಮೀನುಗಾರರು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು ಅನ್ನೋ ಉದ್ದೇಶದಿಂದ ಎರಡು ಮುಖ್ಯವಾದ ಯೋಜನೆಯನ್ನು ಮಾಡಿದ್ದೀವಿ ಇದರಲ್ಲಿ ಜಲಾಶಯ ನಂಚಿನ ಕೊಳಗಳಲ್ಲಿ ಮೀನ್ಮರಿ ಪಾಲನೆಯಲ್ಲಿ ಈ ವರ್ಷದಲ್ಲಿ ಪ್ರತಿ ವರ್ಷ ಈಗಾಗಲೇ ನಮ್ಮ ಸಂಘದ ಅಧ್ಯಕ್ಷರು ಹೇಳಿದಂಗೆ ಎರಡ್ ಸಾವಿರದ ಹದಿನಾಲ್ಕರಿಂದ ಈ ಕಾರ್ಯಕ್ರಮವನ್ನು ಮಾಡುತ್ತಾ ಬಂದಿದ್ದಾರೆ ಪ್ರತಿ ವರ್ಷ ಕನಿಷ್ಠ ಎರಡು ಹೆಕ್ಟೇರ್ ಪ್ರದೇಶದಲ್ಲಿ ನಾವು ಮೀನುಮರಿಗಳನ್ನು ಸಾಕಾಣೆ ಮಾಡ್ತಾ ಇದೀವಿ ಅಂದ್ರೆ ಐದು ದಿವಸದ ಸ್ಪಾನ್ ಮೀನ್ಮರಿಗಳು ಅಂತೇಳಿ ನಾನು ಕರಿತೀವಿ ಆ ಮೀನ್ಮರಿಗಳನ್ನು ತಂದು ಇಲ್ಲಿ ನಲ್ವತ್ತರಿಂದ ಅರುವತ್ತು ದಿವಸದವರೆಗೆ ನಾವು ಪಾಲನೆ ಮಾಡಿ ನಂತರದಲ್ಲಿ ಜಲಾಶಯಕ್ಕೆ ಬಿತ್ತನೆ ಮಾಡುವಂಥ ಒಂದು ಮಹತ್ವರಾದ ಯೋಜನೆ ಈಗಾಗಲೇ ನಮ್ಮ ಅಧ್ಯಕ್ಷರು ಸಂಘ ಸಂಘದ ಅಧ್ಯಕ್ಷರು ಮತ್ತು ಪಂಚಾಯತ್ ಅಧ್ಯಕ್ಷರು ಹೇಳೋದರಿಂದ ಇಲ್ಲಿ ಬಿತ್ತನೆ ಇಲ್ಲಿ ಸಾಕಾಣಿಕೆ ಮಾಡಿ ಇಲ್ಲೇ ಜಲಾಶಯಕ್ಕೆ ಬಿತ್ತನೆ ಮಾಡುವುದರಿಂದ ಸರ್ವಾವಿಲಿಟಿ ಅಂದರೆ ಬದುಕಿ ಉಳಿಯುವ ಪ್ರಮಾಣ ಶೇಕಡ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಉಳಿತದೆ ಹಾಗಾಗಿ ಈ ಯೋಜನೆ ಬಹಳ ಪ್ರಮುಖವಾಗಿದೆ ಅಂತೇಳಿ ನಾನು ಹೇಳಲಿಕ್ಕೆ ಕೊಡ್ತಾಯಿದ್ದೀನಿ ಈ ಯೋಜನೆ ಅನುಷ್ಠಾನ ಮಾಡಬೇಕಂದ್ರೆ ಬರೀ ಇಲಾಖೆಯಿಂದ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಇಲ್ಲಿ ಮೀನುಗಾರ ಸಹಕಾರ ಸಂಘ ಮತ್ತು ಸ್ಥಳೀಯ ಮೀನುಗಾರ ಸಹಕಾರ ಭಾರಿ ಮುಖ್ಯ ಯಾಕಂತಂದ್ರೆ ಇಲ್ಲಿ ನೇರವಾಗಿ ಕಾಣ್ತಿರೋದು ಒಂದೇ ಪಾಂಡು ಇದನ್ನು ಹೊರತುಪಡಿಸಿ ನಾವು ಬೇರೆ ಬೇರೆ ಕಡೆಗೆ ಮಾಡಿದ್ವಿ ಇಂಟೀರಿಯರ್ ಏರಿಯಾದಲ್ಲಿ ಬೇಸೂರು ಹಸಿರುಮಕ್ಕಿ ಆಮೇಲೆ ಹೊಸನಗರದಲ್ಲಿ ಮಳಿಲಿ ಅಂತ ಪ್ರದೇಶ ಪಟುಗುಪ್ಪ ಪ್ರದೇಶ ಹಾಗೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಮಾಡಿದ್ವಿ ಅಲ್ಲಿ ಹೋಗಿ ಪ್ರತಿ ದಿವಸ ಫುಡ್ ಹಾಕೋದು ಮಾನಿಟರಿಂಗ್ ಮಾಡೋದು ಅದೆಲ್ಲವೂ ಕೂಡ ಮಾಡಲಿಕ್ಕೆ ಇಲಾಖೆ ಒಬ್ಬರಿಂದ ಅದು ಇಲಾಖೆಯಿಂದ ಮಾತ್ರ ಸಾಧ್ಯ ಇಲ್ಲ ಸಹಕಾರ ಸಂಘದ ಸಹಕಾರ ಮತ್ತು ಸ್ಥಳೀಯ ಮೀನುಗಾರ ಸಹಕಾರ ಭಾರಿ ಅವಶ್ಯಕತೆ ಇದೆ ಅದು ಇಲಾಖೆಯಿಂದ ನಮಗೆ ಇಲಾಖೆಗೆ ಅವರು ಹಲವಾರು ಅಂದರೆ ಎರಡು ಸಾವಿರದ ಹದಿನಾಲ್ಕರಿಂದಲೂ ಕೂಡ ನಮಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ ಮತ್ತು ಈ ವರ್ಷ ಕೂಡ ಹೆಚ್ಚಿನ ಸಹಕಾರ ನೀಡಿದ್ದಾರೆ ಮುಖ್ಯವಾಗಿ ಈ ಹಸಿರುಮ್ಖಿ ಭಾಗದ ಎಲ್ಲ ಮೀನುಗಾರರು ಕೂಡ ಪ್ರತಿಯೊಂದ್ರಲ್ಲೂ ಇನ್ವಾಲ್ ಆಗ್ತಾರೆ ಅದರಲ್ಲಿ ನಮ್ಮ ಆರ್ಮೊಗಮ್ ಮತ್ತು ಮಣಿಯವರು ಈ ಸರಿಯಂತೂ ತುಂಬ ಕಾಳಜಿ ವಹಿಸಿ ಸಾಕಷ್ಟು ಶ್ರಮವಹಿಸಿ ಕೂಡ ಈ ಮರಿ ಸಾಕಲಿಕ್ಕೆ ಯಶಸ್ಸು ಗಳಿಸಲಿಕ್ಕೂ ಕೂಡ ಸಹಕಾರ ನೀಡಿದ್ದಾರೆ ಹಾಗಾಗಿ ಎಲ್ಲ ಮೀನುಗಾರರು ಹಸಿರುಮಕ್ಕಿ ಭಾಗದ ಮೀನುಗಾರರಿಗೆ ಮತ್ತು ಇತರೆ ಎಲ್ಲ ಮೀನುಗಾರರು ಕೂಡ ಮಳಿಲಿ ಹೊಸನಗರ ಮಳಿಲಿ ಭಾಗದ ಮೀನುಗಾರರು ಕೂಡ ಇಲಾಖೆಯಿಂದ ಸಹಕಾರ ನೀಡಿದ್ದಕ್ಕಾಗಿದ್ದಾನೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಿಕೆ